Welcome to Renelriva Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತು ನಾನು ಬದನೆಕಾಯಿ ಫ್ರೈಯನ್ನು ಮಾಡ್ತಾ ಇದ್ದೇನೆ. ಸೊ ಈ ಥರದ ಬದನೆಕಾಯಿ ಆದರೂ ಆಗ್ಬೋದು, ಅಲ್ಲಂದರೆ ಬೇರೆ ದೊಡ್ಡ ಗಾತ್ರದ ಬದನೆಕಾಯಿ ಆದರೂ ಆಗ್ಬೋದು. ಮೊದಲಿಗೆ ನಾವು ಇದನ್ನು ಚೆನ್ನಾಗಿ ಇದರ ಸಿಪ್ಪೆಯನ್ನು ತೆಗೆದಿಟ್ಕೊಳ್ಬೇಕು. ನೋಡಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಈ ಥರ ಚೆನ್ನಾಗಿ ಇದರ ಸಿಪ್ಪೆಯನ್ನು ತೆಗೆದಿಟ್ಕೊಳ್ಬೇಕು. ಈ ಥರ ನಾವು ಕಟ್ ಮಾಡ್ಕೊಳ್ಬೇಕು ಬದನೆಕಾಯನ್ನು. ನೋಡಿ, ಈ ಥರ ಇದನ್ನು ತಿರುಗಿಸಿಟ್ಟು ಈ ಥರ ಕಟ್ ಮಾಡಬೇಕು. ನೋಡಿ, ಈಗ ಈ ಥರ ಬಿಡಿ ಬಿಡಿ ಬಿಡಿಯಾಗಿ ಬರುತ್ತೆ ನೋಡಿ. ಒಂದು ಬೌಲ್ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಿ ಅದರಲ್ಲಿ ನಾವು ಚೆನ್ನಾಗಿ ಕಟ್ ಮಾಡಿದಂಥ ಬದನೆಕಾಯನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡಲಿಕ್ಕುಂಟು. ಅದಕ್ಕೆ ನಾನೊಂದು ಬೌಲಿಗೆ ಏನೆಲ್ಲ ಸಾಮಗ್ರಿಗಳನ್ನು ಹಾಕ್ಕೊಳ್ತಿದ್ದೆ ನೋಡೋಣ ಬನ್ನಿ. ಸ್ವಲ್ಪ ಅರಿಶಿಣದ ಹುಡಿ ಹಾಕ್ಕೊಳ್ತಾ ಇದ್ದೇನೆ ಇದಕ್ಕೆ. ಹಾಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನು ಚಿಲ್ಲಿ ಪೌಡರ್, ಖಾರದ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ಅಮೌಂಟ್ ಬದನೆಕಾಯಿ ತಗೊಳ್ತೀರ ಅದಕ್ಕೆ ಬೇಕಾದಷ್ಟು ಹಾಕಿ. ನಾನೊಂದು 7-8 ಬದನೆಕಾಯಿನ ತಗೊಳ್ಕೊಳ್ತಾ ಇದ್ದೀನಿ. ಸೊ ನಾನು ಅದಕ್ಕೆ 2 ಸ್ಪೂನಷ್ಟು ಖಾರದ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳು ಮೆಣಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪವೇ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಇದು ರೈಸ್ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿ ಹುಡಿ ಒಂದು 2 ಸ್ಪೂನಷ್ಟು ಅಕ್ಕಿ ಹುಡಿ ತಗೊಂಡ್ಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ಳಿ. ಹಾಗೆ ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಲೂಸಾಗಿ ಒಂದು ಬ್ಯಾಟ್ರಿ ಟೈಪಲ್ಲಿ ಮಾಡ್ಕೊಳ್ಳೋಣ, ಹಿಟ್ಟಾಗಿ ಮಾಡ್ಕೊಳ್ಳೋಣ. ನೋಡಿ, ಇದೀಗ ರೆಡಿಯಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು, ತುಂಬ ತೆಳು ಆಗೋದು ಬೇಡ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ನಾವು ಇದನ್ನು ಇನ್ನು ಫ್ರೈ ಮಾಡೋಕ್ಕಿದೆ. ಇದ್ರ ಜೊತೆಗೆ ನಾವು ನೋಡಿ ಬ್ರೆಡ್ ಕ್ರಮ್ಸ್ ಹಾಕೋಕ್ಕಿದೆ. ಇಲ್ಲಾಂದರೆ ನಿಮ್ಮ ಹತ್ರ ಬ್ರೆಡ್ ಕ್ರಮ್ಸ್ ಇಲ್ಲ ಅಂತ ಹೇಳಿದರೆ ನೀವು ಬ್ರೆಡ್ಡನ್ನು ತವಾ ಮೇಲೆ ಫ್ರೈ ಮಾಡಿ ಸ್ವಲ್ಪ ರೋಸ್ಟ್ ಆದಾಗ ಅದನ್ನು ಮಿಕ್ಸಿಯಲ್ಲಿ ಹುಡಿ ಮಾಡಿ ಕೂಡ ನೀವು ಬ್ರೆಡ್ ಕ್ರಮ್ಸನ್ನು ಯೂಸ್ ಮಾಡ್ಬೋದು. ನಿಮಗೆ ನಾನು ಮೊದಲು ಹೇಳಿದಾಗೆ ಕಟ್ ಮಾಡೋಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ನೋಡಿ ಈ ಥರನೂ ಮಾಡ್ಬೋದು. ಇದನ್ನು ಕಟ್ ಮಾಡಿ ಸ್ಲೈಸ್ ಮಾಡ್ಕೊಳ್ಳೋಣ. ಈ ಥರ ಉಪ್ಪು ನೀರಲ್ಲಿ ಹಾಕಿಟ್ಕೊಳ್ಳೋಣ. ನಂತರ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲ ಬದನೆಕಾಯಿ ಎಲ್ಲ ಕಟ್ ಮಾಡಿ ಆಗಿದೆ. ಈಗ ಮಸಾಲ ಕೂಡ ರೆಡಿಯಾಗಿದೆ. ಇಲ್ಲಿ ನಾನು ಬ್ರೆಡ್ ಕ್ರಮ್ಸನ್ನು ಕೂಡ ರೆಡಿಯಾಗಿಟ್ಟಿದ್ದೇನೆ. ಈಗ ಇದನ್ನು ಒಂದೊಂದೇ ಈ ಥರ ನೀರಲ್ಲಿದ್ದ ಬದನೆಕಾಯಿಯನ್ನು ತೆಗೆದು ಚೆನ್ನಾಗಿ ಒಂದು ಕಿಚನ್ ಟವೆಲಲ್ಲಿ ಈ ಥರ ಡ್ರೈ ಮಾಡಬೇಕು. ಯಾಕಂತ ಹೇಳಿದ್ರೆ ಅದರಲ್ಲಿ ನೀರಿರುತ್ತೆ ಅಲ್ವಾ, ಅದಕ್ಕೆ ಈ ಥರ ಡ್ರೈ ಮಾಡಿ ಇಟ್ಕೊಳ್ಬೇಕು. ಎಲ್ಲವನ್ನು ಆ ಥರನೇ ಡ್ರೈ ಮಾಡಿ ಇಟ್ಕೊಳ್ಳೋಣ. ಡ್ರೈ ಮಾಡಿಟ್ಟಂಥ ಈ ಬದನೆಕಾಯಿಗೆ ನಾವು ಚೆನ್ನಾಗಿ ಈ ಥರ ಇದರಲ್ಲಿ ಇದು ಮಾಡಬೇಕು, ಕೋಟಿಂಗ್ ಮಾಡಬೇಕು. ಬದನೆಕಾಯಿಯನ್ನು ಈ ಥರ ಚೆನ್ನಾಗಿ ಕೋಟಿಂಗ್ ಮಾಡಿ ಎಲ್ಲ ಚೆನ್ನಾಗಿ ಇದಕ್ಕೆ ಹಿಡ್ಕೊಳ್ಬೇಕು ಮಸಾಲೆ ಎಲ್ಲ. ನೋಡಿ ನೋಡಿ ಈ ಥರ, ನೋಡಿ ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ ಈ ಥರ ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಈ ಥರ ಎಲ್ಲ ಬದನೆಕಾಯಿಗಳನ್ನು ಕೂಡ ಕೋಟಿಂಗ್ ಮಾಡಿ ಇಟ್ಕೊಳ್ಳೋಣ. ಈಗ ನಾನು ಫ್ರೈ ಮಾಡೋಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಆಗುವ ತನಕ ಇಟ್ಬಿಡೋಣ. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ನಾನು ಈಗ ಎಲ್ಲ ಕೋಟಿಂಗ್ ಮಾಡಿ ಈ ಥರ ಕೋಟಿಂಗ್ ಮಾಡಿ ಇಟ್ಟಂಥ ಬದನೆಕಾಯಿಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ಫ್ರೈ ಮಾಡೋಕ್ಕೆ. ನೋಡಿ, ಒಂದೊಂದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬ್ರೆಡ್ ಕ್ರಮ್ಸ್ ಇಲ್ಲ ಅಂತ ಹೇಳಿದರೆ ರವೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ಒಂದು ಸೈಡ್ ಈ ಥರ ಫ್ರೈ ಆಗ್ತಾ ಬರುವಾಗ ಇನ್ನೊಂದು ಸೈಡನ್ನು ಈ ಥರ ಚೆನ್ನಾಗಿ ಮಗ್ಚಿ ಹಾಕ್ಕೊಳ್ಳೋಣ. ಹಾಗೆ ಈ ಥರ ಕಟ್ ಮಾಡಿಟ್ಟಂಥ ಪೀಸನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಯಾವ ರೀತಿ ಶೇಪ್ ಬೇಕಾದರೂ ಮಾಡ್ಬೋದು. ಯಾವ ರೀತಿಯಲ್ಲಿ ಈಸಿ ಆಗುತ್ತೆ, ಸುಲಭವಾಗುತ್ತೆ, ಆ ಶೇಪಲ್ಲಿ ನೀವು ಈ ಥರ ಫ್ರೈ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಈ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಕ್ಕಳು ಬದನೆಕಾಯಿ ತಿನ್ನೋದಿದ್ದರೆ ಈ ರೀತಿ ಮಾಡಿ ಕೊಟ್ಟರೆ ತಿಂತಾರೆ. ಯಾಕಂತ ಹೇಳಿದರೆ ಅದು ಬರೀ ಬದನೆಕಾಯಿ ಅಲ್ಲ, ಅದರಲ್ಲಿ ಈ ಥರ ಮಸಾಲ ಮತ್ತು ಈ ಬ್ರೆಡ್ ಕ್ರಮ್ಸ್ ಅಲ್ಲಂದರೆ ರವದಲ್ಲಿ ಕೂಡ ಮಾಡ್ಬೋದು ಬ್ರೆಡ್ ಕ್ರಮ್ಸ್ ಇಲ್ಲ ಅಂತ ಹೇಳಿದರೆ. ಆಗ ಮಕ್ಕಳಿಗೆ ಗೊತ್ತೇ ಆಗಲ್ಲ ಇದು ಏನು ಅಂತ. ಅವರು ಏನೋ ಒಂದು ಸ್ಪೆಷಲ್ KFCಯೋ ಏನೋ ಅಂತ ಹೇಳ್ಕೊಂಡು ತಿಂತಾರೆ.
ಈ ಥರ ಮಾಡಿ ಕೊಡ್ಬೋದು. ಯಾಕೆಂದರೆ ಬದನೆ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ರೀತಿಯ ಪೋಷಕಾಂಶಗಳು ಇದರಲ್ಲಿದೆ. ಆದ್ದರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು ಇದು. ನೋಡಿ, ನಮ್ಮ ಕಿಚನ್ ಹತ್ರ ಹಕ್ಕಿಗಳು ಎಷ್ಟು ಚೆನ್ನಾಗಿ ಹಾಡಾಡ್ತಿವೆ ನೋಡಿ. ಅದರ ಚಿಲಿಪಿಲಿ ಅಂತೂ ಕೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಇಡೀ ದಿನ ಇಲ್ಲಿ ಈ ಥರ ಅವರು ಚಿಲಿಪಿಲಿ ಹಾಡ್ತಾ ಇರ್ತವೆ, ತುಂಬ ಖುಷಿಯಾಗುತ್ತೆ ನೋಡಿ. ನ್ಯಾಚುರಲ್ ಆದ ಸೌಂಡ್ ನೋಡಿ. ಈಗ ಇದನ್ನು ಮಗುಚಿ ಹಾಕೊಳ್ಳೋಣ. ಈ ಥರ ಎರಡು ಸೈಡ್ ಕೂಡ ಫ್ರೈ ಆಗಲಿ. ತುಂಬ ಕ್ರಿಸ್ಪಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಈ ಥರ ಫ್ರೈ ಮಾಡೋಕ್ಕೆ. ಈಗ ಇದು Brinjal fry ರೆಡಿಯಾಗಿದೆ. ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ನೋಡಿ ಯಾವ ರೀತಿ ಬಂದಿದೆ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನೋಡಿ ಈ ಥರ ಮುರಿಯುವಾಗ ಒಳ್ಳೆ ಕ್ರಿಸ್ಪಿಯಾಗಿದೆ ನೋಡಿ. ತಿಂದು ನೋಡೋಣ ಹೇಗಿದೆ ಅಂತ. ಒಳ್ಳೆ ಕ್ರಿಸ್ಪಿಯಾಗಿದೆ, ಒಳಗಡೆಯಿಂದ ಒಳ್ಳೆ ಜ್ಯೂಸಿಯಾಗಿ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಅದರಲ್ಲಿರುವ ಬ್ರೆಡ್ ಕ್ರಮ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ ನೋಡಿ. ಅಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಬೇರೆ ಕೂಡ ನಾನು ತೋರಿಸ್ತಾ ಇದ್ದೆ ನೋಡಿ, ಎಸ್ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಹಾಗೆ ನಾನು ಈ ಸೈಜಲ್ಲಿ ಕೂಡ ನೋಡಿ ನಾನು ಕಟ್ ಮಾಡಿದ್ದೆ ನೋಡಿ, ಈ ಥರ ಕೂಡ ಫ್ರೈ ಮಾಡಿದ್ದೆ ನೋಡಿ. ಇದನ್ನು ನೋಡಿ ಎಷ್ಟು ಒಳಗಡೆ ಎಷ್ಟು ಜ್ಯೂಸಿಯಾಗಿ ಬಂದಿದೆ ನೋಡಿ. ಹಾಗೆ ನೋಡಿ ತಿಂದು ತೋರಿಸ್ತಾ ಇದ್ದೇನೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you for watching.